ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮೂರಲ್ಲಿ republic Kannada live. ನಾನ್ ರೋಜಾ ಮನು ಪಾಟೀಲ್. ಕರಾವಳಿ ಬಾಲಿವುಡ್ ಬೆಡಗಿ shilpa shetty ಟೆಂಪಲ್ ರನ್ ಮಾಡಿದ್ದಾರೆ. ತಾಯಿ ಮತ್ತು ನಟಿ shamitashetty ಜೊತೆಗೆ ಸದ್ಯ ತವರೂರಲ್ಲಿ ಬೀಡ್ಬಿಟ್ಟಿದ್ದಾರೆ. ಪಡುಬಿದ್ರೆ ಖಡ್ಗೇಶ್ವರಿ ನಾಗಬ್ರಹ್ಮ ಸ್ಥಾನ ಹರಕೆಯ ಢಕ್ಕೆ ಬಲಿ ಸೇವೆ ಸಲ್ಲಿಸೋದಕ್ಕೆ ಆಗಮಿಸಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕೃಷ್ಣನಗರಿಯಲ್ಲಿ ನಟಿ shilpa shetty ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನಕ್ಕೆ ಭೇಟಿ. shilpa shetty 50 ವರ್ಷ ಕಳೆದರೂ ಇಂದಿಗೂ ಹುಡುಗರ ಪಾಲಿನ ಡ್ರೀಮ್ ಗರ್ಲ್ ಆಗಿಯೇ ಇದ್ದಾರೆ. ಸೌಂದರ್ಯದಲ್ಲಿ ಯಾವ ಕಿರಿಯ ವಯಸ್ಸಿನ ನಟಿಯರಿಗೂ ಕಮ್ಮಿ ಇಲ್ಲ. ನಿನ್ನೆ shilpa shetty ಅವರು ಕರಾವಳಿಗೆ ಆಗಮಿಸಿದರು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಭೇಟಿ ಮಾಡಿ ಪೂಜೆ ಸಲ್ಲಿಸಿ udupi ಜಿಲ್ಲೆಗೆ ಆಗಮಿಸಿದ shilpa shetty ನೂತನವಾಗಿ ನಿರ್ಮಾಣವಾಗುತ್ತಿರುವ ಕಾಪು ಮಾರಿಗುಡಿಗೆ ಭೇಟಿ ನೀಡಿದ್ರು. ಕಾಪು ಮಾರಿಯಮ್ಮನ ವಿಶೇಷ ಪೂಜೆ ಸಲ್ಲಿಸಿದ್ರು. ಕರಾವಳಿ ಮಂದಿ ಎಲ್ಲೇ ಇದ್ರೂ ತಮ್ಮ ಮೂಲ ನೆಲದ ಸೆಳೆತದಿಂದ ದೂರ ಹೋದವರಲ್ಲ. ತಮ್ಮ ತವರೂರಿನ ದೈವ ದೇವರಿಗೆ ವಿಶೇಷ ಸೇವೆಯನ್ನ ಸಲ್ಲಿಸೋದನ್ನ ಮರೆಯೋದೂ ಇಲ್ಲ. ನಟಿ shilpa shetty ಕೂಡ ಇದರ ಹೊರತಾಗಿ ಇಲ್ಲ. udupi ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರೆಯಲ್ಲಿರುವ ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನ ಕ್ಷೇತ್ರ ಸಾಕಷ್ಟು ಪ್ರಸಿದ್ಧಿ ಪಡೆದಿರುವ ಕ್ಷೇತ್ರದಲ್ಲಿ ಢಕ್ಕೆ ಬಲಿ ಹರಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. shilpa shetty ನೇತೃತ್ವದಲ್ಲಿ ನಡೆಯಲಿರುವಂತಹ ಢಕ್ಕೆ ಬಲಿ ಸೇವೆ ನಡೆದಿದ್ದು, ತಾಯಿ ಸುನಂದಾ ಶೆಟ್ಟಿ ಹಾಗೂ ಸಹೋದರಿ shamitashetty ಜೊತೆ ಢಕ್ಕೆ ಬಲಿ ಸೇವೆಯಲ್ಲಿ ಭಾಗಿಯಾದರು. ಒಟ್ಟಿನಲ್ಲಿ ಕರಾವಳಿಯ ದೈವ ದೇವರ ವಿಶೇಷ ಆಚರಣೆಗಳು, ಕಾರ್ಣಿಕದ ದೇವಸ್ಥಾನ, ದೇವಾಲಯ ಇವೆಲ್ಲವೂ ಕರಾವಳಿ ಬಿಟ್ಟು ಅದೆಷ್ಟೋ ವರ್ಷ ಹೊರ ರಾಜ್ಯ ಹೊರದೇಶ ಸೇರಿ ಎಲ್ಲೇ ಹೋದ್ರೂ ಮತ್ತೆ ಮತ್ತೆ ಕರಾವಳಿಯ ನೆಲ ತನ್ನತ್ತ ಕರೆಸಿಕೊಂಡು ಸೇವೆ ನೀಡುವಂತೆ ತನ್ನ ಮೂಲ ಆರಾಧನೆ ನೆನಪಿಸುವಂತೆ ಮಾಡುತ್ತೆ ಅನ್ನೋದು ಸುಳ್ಳಲ್ಲ. ಹರೀಶ್ ಪಾಲೇಚಾರ್, republic Kannada, udupi.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮೂರಲ್ಲಿ republic Kannada live. ನಾನ್ ರೋಜಾ ಮನು ಪಾಟೀಲ್. ಕರಾವಳಿ ಬಾಲಿವುಡ್ ಬೆಡಗಿ shilpa shetty ಟೆಂಪಲ್ ರನ್ ಮಾಡಿದ್ದಾರೆ. ತಾಯಿ ಮತ್ತು ನಟಿ shamitashetty ಜೊತೆಗೆ ಸದ್ಯ ತವರೂರಲ್ಲಿ ಬೀಡ್ಬಿಟ್ಟಿದ್ದಾರೆ. ಪಡುಬಿದ್ರೆ ಖಡ್ಗೇಶ್ವರಿ ನಾಗಬ್ರಹ್ಮ ಸ್ಥಾನ ಹರಕೆಯ ಢಕ್ಕೆ ಬಲಿ ಸೇವೆ ಸಲ್ಲಿಸೋದಕ್ಕೆ ಆಗಮಿಸಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕೃಷ್ಣನಗರಿಯಲ್ಲಿ ನಟಿ shilpa shetty ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನಕ್ಕೆ ಭೇಟಿ. shilpa shetty 50 ವರ್ಷ ಕಳೆದರೂ ಇಂದಿಗೂ ಹುಡುಗರ ಪಾಲಿನ ಡ್ರೀಮ್ ಗರ್ಲ್ ಆಗಿಯೇ ಇದ್ದಾರೆ. ಸೌಂದರ್ಯದಲ್ಲಿ ಯಾವ ಕಿರಿಯ ವಯಸ್ಸಿನ ನಟಿಯರಿಗೂ ಕಮ್ಮಿ ಇಲ್ಲ. ನಿನ್ನೆ shilpa shetty ಅವರು ಕರಾವಳಿಗೆ ಆಗಮಿಸಿದರು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಭೇಟಿ ಮಾಡಿ ಪೂಜೆ ಸಲ್ಲಿಸಿ udupi ಜಿಲ್ಲೆಗೆ ಆಗಮಿಸಿದ shilpa shetty ನೂತನವಾಗಿ ನಿರ್ಮಾಣವಾಗುತ್ತಿರುವ ಕಾಪು ಮಾರಿಗುಡಿಗೆ ಭೇಟಿ ನೀಡಿದ್ರು. ಕಾಪು ಮಾರಿಯಮ್ಮನ ವಿಶೇಷ ಪೂಜೆ ಸಲ್ಲಿಸಿದ್ರು. ಕರಾವಳಿ ಮಂದಿ ಎಲ್ಲೇ ಇದ್ರೂ ತಮ್ಮ ಮೂಲ ನೆಲದ ಸೆಳೆತದಿಂದ ದೂರ ಹೋದವರಲ್ಲ. ತಮ್ಮ ತವರೂರಿನ ದೈವ ದೇವರಿಗೆ ವಿಶೇಷ ಸೇವೆಯನ್ನ ಸಲ್ಲಿಸೋದನ್ನ ಮರೆಯೋದೂ ಇಲ್ಲ. ನಟಿ shilpa shetty ಕೂಡ ಇದರ ಹೊರತಾಗಿ ಇಲ್ಲ. udupi ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರೆಯಲ್ಲಿರುವ ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನ ಕ್ಷೇತ್ರ ಸಾಕಷ್ಟು ಪ್ರಸಿದ್ಧಿ ಪಡೆದಿರುವ ಕ್ಷೇತ್ರದಲ್ಲಿ ಢಕ್ಕೆ ಬಲಿ ಹರಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. shilpa shetty ನೇತೃತ್ವದಲ್ಲಿ ನಡೆಯಲಿರುವಂತಹ ಢಕ್ಕೆ ಬಲಿ ಸೇವೆ ನಡೆದಿದ್ದು, ತಾಯಿ ಸುನಂದಾ ಶೆಟ್ಟಿ ಹಾಗೂ ಸಹೋದರಿ shamitashetty ಜೊತೆ ಢಕ್ಕೆ ಬಲಿ ಸೇವೆಯಲ್ಲಿ ಭಾಗಿಯಾದರು. ಒಟ್ಟಿನಲ್ಲಿ ಕರಾವಳಿಯ ದೈವ ದೇವರ ವಿಶೇಷ ಆಚರಣೆಗಳು, ಕಾರ್ಣಿಕದ ದೇವಸ್ಥಾನ, ದೇವಾಲಯ ಇವೆಲ್ಲವೂ ಕರಾವಳಿ ಬಿಟ್ಟು ಅದೆಷ್ಟೋ ವರ್ಷ ಹೊರ ರಾಜ್ಯ ಹೊರದೇಶ ಸೇರಿ ಎಲ್ಲೇ ಹೋದ್ರೂ ಮತ್ತೆ ಮತ್ತೆ ಕರಾವಳಿಯ ನೆಲ ತನ್ನತ್ತ ಕರೆಸಿಕೊಂಡು ಸೇವೆ ನೀಡುವಂತೆ ತನ್ನ ಮೂಲ ಆರಾಧನೆ ನೆನಪಿಸುವಂತೆ ಮಾಡುತ್ತೆ ಅನ್ನೋದು ಸುಳ್ಳಲ್ಲ. ಹರೀಶ್ ಪಾಲೇಚಾರ್, republic Kannada, udupi.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮೂರಲ್ಲಿ republic Kannada live. ನಾನ್ ರೋಜಾ ಮನು ಪಾಟೀಲ್. ಕರಾವಳಿ ಬಾಲಿವುಡ್ ಬೆಡಗಿ shilpa shetty ಟೆಂಪಲ್ ರನ್ ಮಾಡಿದ್ದಾರೆ. ತಾಯಿ ಮತ್ತು ನಟಿ shamitashetty ಜೊತೆಗೆ ಸದ್ಯ ತವರೂರಲ್ಲಿ ಬೀಡ್ಬಿಟ್ಟಿದ್ದಾರೆ. ಪಡುಬಿದ್ರೆ ಖಡ್ಗೇಶ್ವರಿ ನಾಗಬ್ರಹ್ಮ ಸ್ಥಾನ ಹರಕೆಯ ಢಕ್ಕೆ ಬಲಿ ಸೇವೆ ಸಲ್ಲಿಸೋದಕ್ಕೆ ಆಗಮಿಸಿದ್ದಾರೆ. ಆ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕೃಷ್ಣನಗರಿಯಲ್ಲಿ ನಟಿ shilpa shetty ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನಕ್ಕೆ ಭೇಟಿ. shilpa shetty 50 ವರ್ಷ ಕಳೆದ್ರೂ ಇಂದಿಗೂ ಹುಡುಗರ ಪಾಲಿನ ಡ್ರೀಮ್ ಗರ್ಲ್ ಆಗಿಯೇ ಇದ್ದಾರೆ. ಸೌಂದರ್ಯದಲ್ಲಿ ಯಾವ ಕಿರಿಯ ವಯಸ್ಸಿನ ನಟಿಯರಿಗೂ ಕಮ್ಮಿ ಇಲ್ಲ. ನಿನ್ನೆ shilpa shetty ಅವರು ಕರಾವಳಿಗೆ ಆಗಮಿಸಿದರು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಭೇಟಿ ಮಾಡಿ ಪೂಜೆ ಸಲ್ಲಿಸಿ udupi ಜಿಲ್ಲೆಗೆ ಆಗಮಿಸಿದ shilpa shetty ನೂತನವಾಗಿ ನಿರ್ಮಾಣವಾಗುತ್ತಿರುವ ಕಾಪು ಮಾರಿಗುಡಿಗೆ ಭೇಟಿ ನೀಡಿದ್ರು. ಕಾಪು ಮಾರಿಯಮ್ಮನ ವಿಶೇಷ ಪೂಜೆ ಸಲ್ಲಿಸಿದ್ರು. ಕರಾವಳಿ ಮಂದಿ ಎಲ್ಲೇ ಇದ್ರೂ ತಮ್ಮ ಮೂಲ ನೆಲದ ಸೆಳೆತದಿಂದ ದೂರ ಹೋದವರಲ್ಲ. ತಮ್ಮ ತವರೂರಿನ ದೈವ ದೇವರಿಗೆ ವಿಶೇಷ ಸೇವೆಯನ್ನ ಸಲ್ಲಿಸೋದನ್ನ ಮರೆಯೋದೂ ಇಲ್ಲ. ನಟಿ shilpa shetty ಕೂಡ ಇದರ ಹೊರತಾಗಿ ಇಲ್ಲ. udupi ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರೆಯಲ್ಲಿರುವ ಶ್ರೀ ಖಡ್ಗೇಶ್ವರ ಬ್ರಹ್ಮಸ್ಥಾನ ಕ್ಷೇತ್ರ ಸಾಕಷ್ಟು ಪ್ರಸಿದ್ಧಿ ಪಡೆದಿರುವ ಕ್ಷೇತ್ರದಲ್ಲಿ ಢಕ್ಕೆ ಬಲಿ ಹರಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. shilpa shetty ನೇತೃತ್ವದಲ್ಲಿ ನಡೆಯಲಿರುವಂತಹ ಢಕ್ಕೆ ಬಲಿ ಸೇವೆ ನಡೆದಿದ್ದು, ತಾಯಿ ಸುನಂದಾ ಶೆಟ್ಟಿ ಹಾಗೂ ಸಹೋದರಿ shamitashetty ಜೊತೆ ಢಕ್ಕೆ ಬಲಿ ಸೇವೆಯಲ್ಲಿ ಭಾಗಿಯಾದರು. ಒಟ್ಟಿನಲ್ಲಿ ಕರಾವಳಿಯ ದೈವ ದೇವರ ವಿಶೇಷ ಆಚರಣೆಗಳು, ಕಾರ್ಣಿಕದ ದೇವಸ್ಥಾನ, ದೇವಾಲಯ ಇವೆಲ್ಲವೂ ಕರಾವಳಿ ಬಿಟ್ಟು ಅದೆಷ್ಟೋ ವರ್ಷ ಹೊರ ರಾಜ್ಯ ಹೊರ ದೇಶ ಸೇರಿ ಎಲ್ಲೇ ಹೋದ್ರೂ ಮತ್ತೆ ಮತ್ತೆ ಕರಾವಳಿಯ ನೆಲ ತನ್ನತ್ತ ಕರೆಸಿಕೊಂಡು ಸೇವೆ ನೀಡುವಂತೆ ತನ್ನ ಮೂಲ ಆರಾಧನೆ ನೆನಪಿಸುವಂತೆ ಮಾಡುತ್ತೆ ಅನ್ನೋದು ಸುಳ್ಳಲ್ಲ. ಹರೀಶ್ ಪಾಲೇಚಾರ್, republic Kannada, Udupi.